ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನ ಹೇಳ್ತೀನಿ. ಇವತ್ತಿನ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಪ್ ಅನ್ನುವಂತಹ ವಿಚಾರ ಈಗಾಗಲೇ ರಾಜ್ಯದಲ್ಲಿ ಸಖತ್ತು ಸುದ್ದಿಯನ್ನ ಮಾಡ್ತಾ ಇದೆ. ಏನು ಗೆದ್ದಂತಹ ಪಕ್ಷಗಳ ಬಾಲವನ್ನ ಹಿಡಿಯುವಂತಹ ನಗರಸಭಾ ಸದಸ್ಯರುಗಳು ಏನು ಚುನಾಯಿತ ಪ್ರತಿನಿಧಿಗಳಾಗಿ ಇಲ್ಲಿ ಜನಗಳನ್ನ ಪ್ರತಿನಿಧಿಸ್ತಾ ಇರ್ತಾರೆ, ಅವರು ಗೆದ್ದಂತಹ ಪಕ್ಷದ ಮೊರೆ ಹೋಗ್ತಾರೆ ಅಂತದ್ದು, ಪಕ್ಷಕ್ಕೆ ಒಂದು ದ್ರೋಹ ಮಾಡುವಂತಹ ಕೆಲಸನೇ ಆಗ್ತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಅದೇ ಪಕ್ಷದ ಅಂದ್ರೆ ಬಿಜೆಪಿ ಆಗಿರ್ಬೋದು ಅಥವಾ ಜೆ ಡಿ ಎಸ್ ಆಗಿರ್ಬೋದು, ಇವೆರಡೂ ಮೈತ್ರಿಕೂಟಗಳು ಆ ಯಾರು ಈ ಈ ತರ ಒಂದು ಪಕ್ಷದ್ರೋಹದ ಕೆಲಸವನ್ನ ಮಾಡಿದ್ದಾರೆ ಅಂತವ್ರಿಗೆ ಒಂದು ತಕ್ಕ ಪಾಠವನ್ನ ಕಲಿಸಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ವಿಪ್ ಅನ್ನ ಜಾರಿ ಮಾಡಿರುವಂತದ್ದು. ಈಗಾಗಲೇ ಚಾಮರಾಜನಗರ ಆಗಿರ್ಬೋದು ಅಥವಾ ಚಿಂತಾಮಣಿ ಆಗಿರ್ಬೋದು, ಇಂತಹ ಹಲವು ಭಾಗಗಳಲ್ಲಿ ನಗರಸಭೆಯ ಸಾಕಷ್ಟು ಸದಸ್ಯರುಗಳನ್ನ ಈಗ ಅನರ್ಹಗೊಳಿಸಿದ್ದಾರೆ. ಅಂತಹದೇ ಒಂದು ಆ ವಿಚಾರವನ್ನ ಇವತ್ತು ಇಟ್ಕೊಂಡು ಮಾತಾಡೋಕೆ ಅಂತ ಬಂದಿರುವಂತದ್ದು. ನಾಳೆ ಬೆಳಗ್ಗೆ ಎದ್ರೆ ನೆಲಮಂಗಲದ ನಗರಸಭೆ ಚುನಾವಣೆ ಸಹ ಇದೆ. ಇಲ್ಲೂ ಸಹ ಸಾಕಷ್ಟು ಸದಸ್ಯರುಗಳಿಗೆ ವಿಪ್ಪನ್ನ ಜಾರಿ ಮಾಡಿರುವಂತದ್ದು. ಈ ವಿಚಾರವಾಗಿ ಚರ್ಚೆ ಮಾಡೋಕ್ಕೆ ಅಂತ ನಮ್ಮ ಜೊತೆಯಲ್ಲಿ ಬಿಜೆಪಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ರಾಮಕೃಷ್ಣಪ್ಪ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ವಿಪ್ ವಿಚಾರವಾಗಿ ನಾವು ಚರ್ಚೆ ಮಾಡೋಕ್ಕೆ ಅಂತ ಕೂತಿರುವಂತದ್ದು. ವಿಪ್ ವಿಚಾರವಾಗಿ ಹೇಳೋದಾದ್ರೆ, ಏನಕ್ಕೆ ನೆಲಮಂಗಲ ನಗರಸಭಾ ವ್ಯಾಪ್ತಿನಲ್ಲಿ ಚುನಾವಣೆ ಇರೋದ್ರಿಂದ ಈಗ ಈ ಒಂದು ತುರ್ತು ಪರಿಸ್ಥಿತಿಯಲ್ಲಿ ವಿಪ್ ಜಾರಿ ಮಾಡುವಂತ ಅನಿವಾರ್ಯತೆ ಸೃಷ್ಟಿಯಾಯಿತು ಸರ್?
ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಪುರಸಭೆ ಇದ್ದಾಗ ಚುನಾವಣೆಯನ್ನ ಘೋಷಣೆ ಆಗಿತ್ತು. ಆಗ ಜನತಾದಳದ ಕೆಲವು ನಾಯಕರು ಹೈಕೋರ್ಟಿಂದ ಸ್ಟೇಯನ್ನು ತಂದು ಚುನಾವಣೆ ಮಾಡಬಾರ್ದು ಅಂತ ತಡೆ ಹಿಡಿದಿದ್ರು. ಆಗ ನಾನೇ ಅದನ್ನ ಹೈಕೋರ್ಟಲ್ಲಿ ರದ್ದು ಚು ಇದು ಅವರ ತಂದಂಥ ಸ್ಟೇಯನ್ನು ವಜಾ ಮಾಡಿಸಿ ಚುನಾವಣೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆಯುವ ಹಾಗೆ ಮಾಡ್ದೋ ಚುನಾವಣೆ ಆಗಿದೆ. ಅವತ್ತು ನಾವೇ ಬಿ ಫಾರ್ಮ್ ಅನ್ನು ಕೊಟ್ಟಂತ ಗೆದ್ದಂತ ನಮ್ಮ ಪಕ್ಷದಲ್ಲಿ ಇಬ್ಬರು ಆರಿಸಿ ಬಂದಿದ್ರು. ಅದೇ ರೀತಿ ಜನತಾದಳದಿಂದ ಹದಿಮೂರು ಜನ ಆರಿಸಿ ಬಂದಿದ್ರು, ಮತ್ತೆ ಕಾಂಗ್ರೆಸ್ನವರು ಏಳು ಜನ ಆರಿಸಿ ಬಂದಿದ್ರು, ಒಬ್ರು ಇಂಡಿಪೆಂಡೆಂಟ್ ಆಗಿ ಆರಿಸಿ ಬಂದ್ರು. ಒಟ್ಟು ಇಪ್ಪತ್ತ್ಮೂರು ವಾರ್ಡಿಂದ ಇಪ್ಪತ್ತ್ಮೂರು ಸಂಖ್ಯೆಯನ್ನು ಆರಿಸಿ ಬಂದಿದಂಥ ನಗರಸಭಾ ಪುರಸಭಾ ಸದಸ್ಯರು ಈಗ ನಗರಸಭಾ ಸದಸ್ಯರಾಗಿ ಅಪ್ಗ್ರೇಡ್ ಆಗಿದ್ದಾರೆ. ಇವತ್ತು ಅಧಿಕಾರಕ್ಕೋಸ್ಕರ ಚುನಾವಣೆ ಬಂದಾಗ ಕೆಲವು ಪಕ್ಷದಲ್ಲಿ ಪಕ್ಷಾಂತರಗಳು ಉಟ್ಕೊಂಡಿರೋದ್ರಿಂದ ನಮ್ಮ ಪಕ್ಷದಲ್ಲಿದ್ದಂಥವ್ರು ದಳಕ್ಕೆ ಹೋದ್ರು, ದಳದಿಂದ ಕಾಂಗ್ರೆಸ್ಗೂ ಹೋಗ್ಯವ್ರೆ. ಯಾಕೆಂದ್ರೆ ಅಧಿಕಾರದ ವ್ಯಾಮೋಹಕ್ಕೆ ಹೋಗಿದ್ದಾರೆ. ಅವರು ಗೆದ್ದಂಥವ್ರು ಇವತ್ತು ನಮ್ಮ ಪಕ್ಷದಲ್ಲೇ ಇದ್ದಾರೆ. ನಾವು ಅವರನ್ನೇನು ವಜಾಗೊಳಿಸಿಲ್ಲ ಅಥವಾ ಅವರು ನಮ್ಮ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿಲ್ಲ. ಅದೇ ರೀತಿ ಜನತಾದಳದಿಂದ ಹದಿಮೂರು ಜನಕ್ಕೆ ಆರಿಸಿ ಬಂದಂಥವ್ರು ಈ ಚುನಾವಣಾ ಸಮಯದಲ್ಲಿ ಯಾವುದೋ ಆಸೆ ಆಕಾಂಕ್ಷೆಗಳಿಗೆ ಬಲಿ ಬಿದ್ದು ಗೆದ್ದಂಥವ್ರ ಜೊತೆಲಿ ಹೋಗುವಂಥ ಅಭ್ಯಾಸವನ್ನು ಇವತ್ತು ಕರ್ನಾಟಕ ರಾಜ್ಯದ ಹಲವಾರು ನಗರಸಭೆಯಲ್ಲಿ ನೋಡಿದ್ದೀವಿ. ಅದೇ ರೀತಿ ಇವತ್ತು ನೆಲಮಂಗಲದಲ್ಲಿ ಜನತಾದಳದಿಂದ ಹದಿಮೂರು ಜನ ಗೆದ್ದಂಥವ್ರು ಸುಮಾರು ಒಂದು ಆರು ಜನ ಇವತ್ತು ಕಾಂಗ್ರೆಸ್ನೊಟ್ಟಿಗೆ ಗುರುಸ್ಕೊಂಡಿದ್ದಾರೆ, ಮಿಕ್ಕವರು ನಮ್ಮೊಟ್ಟಿಗೆ ಇದ್ದಾರೆ.
ಇಂಡಿಪೆಂಡೆಂಟ್ ಒಂದಿದೆ. ಅದಾದ ನಂತರ ಇವತ್ತು ನಾವು ನಗರಸಭಾ ಅಧ್ಯಕ್ಷರನ್ನ ರಾಜ್ಯ ಘೋಷಣೆ ಮಾಡಿದಾಗ, ರಾಜ್ಯ ಸರ್ಕಾರ ಘೋಷಣೆ ಮಾಡಿದಾಗ ಇವತ್ತು ನಮ್ಮ ಪಕ್ಷದಿಂದ ನಾಲ್ಕು ಜನ ನಾಮಿನಿ ಸದಸ್ಯರಿದ್ದಾರೆ. ಅವರಿಗೆ ವೋಟಿಂಗ್ ಪವರ್ ಇದೆ, ಒಂದು ಮುಂದೆ ನ್ಯಾಯಾಲಯ ಅವರಿಗೆ ವೋಟಿಂಗ್ ಪವರ್ ಕೊಟ್ಟಿದೆ. ನಾಲ್ಕು ಪ್ಲಸ್ ಎರಡು ಆರು. ನಮ್ಮ ಎಂ ಪಿ ಅವರು ಇದ್ದಾರೆ, ಎಂ ಪಿ ಒಂದು ಓಟು ಆಗ್ತದೆ, ಏಳು ಓಟ್ ಆಗ್ತದೆ ಬಿ ಜೆ ಪಿದು. ಜನತಾದಳದ ಹದಿಮೂರು ಓಟಲ್ಲಿ ಈಗ ಆಲ್ರೆಡಿ ಆ ಕಡೆ ಈ ಕಡೆ ಹೋಗಿರೋದ್ರಿಂದ ಅವ್ರದ್ದು ಏನು ಮಾಡ್ತಾರೆ ನಾಳೆ ಬೆಳಗ್ಗೆ ಗೊತ್ತಾಗ್ತದೆ ಯಾರ್ಯಾರು ವಿಪ್ ಉಲ್ಲಂಘನೆ ಮಾಡ್ತಾರೆ ಅಂತ. ಈಗ ಆಲ್ರೆಡಿ ವಿಪ್ ಉಲ್ಲಂಘನೆ ಮಾಡಿ ಅನುಭವಿಸಿದಂಥ ನಮ್ಗೆ ನಿದರ್ಶನಗಳು ಸಾಕಷ್ಟು ಇದಾವೆ ನಮ್ಮ ಮುಂದೆ. ಕಳೆದ ಎರಡು ತಿಂಗಳಿಂದ ದೊಡ್ಡಬಳ್ಳಾಪುರದಲ್ಲಿ ಸೇಮ್ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಲ್ಲಿ ನಾನೇ ವಿಪ್ ಜಾರಿ ಮಾಡಿದೆ. ಕಾಂಗ್ರೆಸ್ ಹೋದಂಥವ್ರು ಯಾವುದೇ ಮಾತುಕತೆ ಇಲ್ದಿರ ನೇರ ಬಂದು ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಮತ ಚಲಾಯಿಸಿ ಹೋದಂಥದ್ದು ನೋಡಿದ್ದೀನಿ ನಾನು. ಹೊಸಕೋಟೆಯಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಹೋಗಿದ್ರು. ಆ ನಾಲ್ಕು ಜನ ಬಂದು ವಿಪ್ ಜಾರಿ ಮಾಡಿದ ಕೂಡಲೇ ಬಂದು ನಮ್ಮ ಪಕ್ಷದ ಪರವಾಗಿ ಮತ ಚಲಾಯಿಸಿ ನಮ್ಮ ಭಾರತೀಯ ಜನತಾ ಪಕ್ಷನೇ ನಗರಸಭೆಯನ್ನು ಎರಡು ನಗರಸಭೆಯನ್ನು ಹಿಡಿದಿದ್ದೀವಿ. ಅದೇ ರೀತಿ ನೆಲಮಂಗಲದಲ್ಲೂ ಸಹ ನಾವು ಈ ನಗರಸಭೆಯನ್ನ ಎನ್ ಡಿ ಎ ವತಿಯಿಂದ ಹಿಡಿತೀವಿ ಅಂತ ಒಂದು ಆಶ್ವಾಸನೆ ಇದೆ, ದೃಢ ನಿರ್ಧಾರನೂ ಮಾಡಿದ್ದೀವಿ. ಈಗ
ಸರ್ ಈಗ ಸರ್ ಅಲ್ಲ, ಈಗ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಈ ಹಿಂದೆನೂ ಸಹ ನಗರಸಭೆ ಏನು ಏನು ಪುರಸಭೆ ಇತ್ತು, ಪುರಸಭೆಯಿಂದ ಮೇಲ್ದರ್ಜೆಗೆ ಏರಿಸಿ ನಗರಸಭೆಯಾಗಿ ಪರಿವರ್ತನೆ ಆಯ್ತು. ಸೊ ಯಾವುದೇ ರೀತಿಯಾದ ಚುನಾವಣೆ ನಗರಸಭೆ ಲೆಕ್ಕಾಚಾರದಲ್ಲಿ ಆಗ್ಲಿಲ್ಲ. ಪುರಸಭೆಯಲ್ಲಿ ಗೆದ್ದಂತಹ ಏನ್ ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವರೇ ನಗರಸಭೆ ಸದಸ್ಯರುಗಳಾಗಿ ಆಗಲೇ ಮುಂದೆ ಹೋಗ್ತಾ ಇರೋಂಥ ಈ ಹಿಂದಿನ ಸಹ ಅಧ್ಯಕ್ಷ ಚುನಾವಣೆಗಳು ಸಾಕಷ್ಟು ನಡೆದಿವೆ. ಸೊ ಆ ಸಮಯದಲ್ಲಿ ಇಲ್ಲದಂತಹ ಒಂದು ಮುತುವರ್ಜಿ ಕಾಳಜಿ ಈ ಒಂದು ಸಮಯದಲ್ಲಿ ಯಾಕೆ ಅಂತ?
ನಾವು ಹಿಂದೆ ಜನತಾದಳ ಮತ್ತೆ B J P N D A ಅಂತ ಮಾಡ್ಕೊಂಡಿರ್ಲಿಲ್ಲ. ಅವಾಗ ನಾವು ಸಪ್ರೇಟ್ ಇದ್ವಿ. ಆಗ ಜನತಾದಳ ಕಾಂಗ್ರೆಸ್ನವರೊಟ್ಟಿಗೆ ಅವರು ಏನು ಸೇರಿಕೊಂಡು ಅಧ್ಯಕ್ಷನ ಘೋಷಣೆ ಮಾಡ್ಕೊಂಡಿದ್ರು. ಚುನಾವಣೆ ಎಂ ಪಿ ಎಲೆಕ್ಷನ್ ಆದ ನಂತರ ಪ್ರಪ್ರಥಮವಾಗಿ ಬರ್ತಾ ಇದೆ. ಈಗ ನಾವು ಎನ್ ಡಿ ಎ ಮತ್ತು B J P N D ಎನಲ್ಲಿ ಸೇರ್ಕೊಂಡಿರೋದ್ರಿಂದ ಅವರು ನಮ್ಮ ಒಂದು ಅಂಗಪಕ್ಷ ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ಅವರು ನಮ್ಮ ಪರವಾಗಿದ್ದಾರೆ. ಅದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಸೇರಿ ಅಧ್ಯಕ್ಷರನ್ನ ಮಾಡಬೇಕು ಅಂತ ಹೊರಟಿದ್ದೀವಿ. ಅದರಿಂದ ಇವತ್ತು ನಾವು ವಿಪ್ಪನ್ನು ಜಾರಿ ಮಾಡಿದ್ದೀವಿ.
ಸೊ ಒಂದು ವೇಳೆ ವಿಪ್ ಜಾರಿ ಮಾಡಿದ್ರೆ ನೀವು, ಒಂದು ವೇಳೆ ಏನಾದ್ರೂ ಉಲ್ಲಂಘನೆ ಆಯ್ತು ಅಂತ ಹೇಳಿದ್ರೆ ಈ ವಿಪ್ಪನ್ನ ಏನ್ ಜಾರಿ ಮಾಡಿದ್ರೆ ಇದು ಸುಮ್ಮನೆ ಶೋ ಆಫ್ಗೋಸ್ಕರನ ಅಥವಾ ಏನಾನ ದೃಢವಾದ ನಿರ್ಧಾರವನ್ನ ತಗೊಂಡು ಅದನ್ನ ನಾವು ಏನಾದ್ರೂ ಮಾಡಿ ಆ, ಜಾರಿ ಮಾಡಲೇಬೇಕು, ಇಂತಹ ಪಕ್ಷದ್ರೋಹಿಗಳ ಒಂದು ಕಡಿವಾಣ ಹಾಕ್ಲೇಬೇಕು ಅನ್ನೋ ಉದ್ದೇಶದಿಂದ ಏನಾದ್ರೂ ಮುಂದೆ ಬಂದಿದ್ದೀರಾ ಅಂತ?
ನಾನು ವಿಪ್ ಜಾರಿ ಮಾಡೋದಕ್ಕೆ ಮುಂಚಿತವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರಣ್ಣ ಹತ್ರ ಮಾತಾಡಿದೆ. ಅಧ್ಯಕ್ಷರೇ, ನೀವು ಹೋಗಿ ವಿಪ್ಪನ್ನು ಜಾರಿ ಮಾಡಲಿಕ್ಕೆ ನಿಮಗೆ ಪರ್ಮಿಷನ್ ಕೊಡ್ತೇನೆ, ವಿಪ್ ಜಾರಿ ಮಾಡಿ ಹಾರಿಸಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯನ್ನು ಅಧ್ಯಕ್ಷರು ಮಾಡಿ ಕರ್ತನ್ನಿ ಅಂತ ಹೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ಟು, ಅದೇ ರೀತಿ ನಮಗೆ ವಿಪ್ ಉಲ್ಲಂಘನೆ ಮಾಡಲು ಅಧಿಕಾರವನ್ನು ಕೊಟ್ಟರು. ಆ ರೀತಿಯಲ್ಲಿ ಜನತಾದಳದವ್ರ ಹತ್ರ ನೀವು ಮಾತಾಡಿ ಅಂತ ಹೇಳಿದೆ. ಅವರು ಕುಮಾರಸ್ವಾಮಿ ಅವ್ರಿಗೂ ಮಾತಾಡಿದ್ದಾರೆ. ಕುಮಾರಸ್ವಾಮಿ ಅವರು ಯಾರಿಗೆ ಹೇಳ್ಬೇಕು, ಅವ್ರ ಜಿಲ್ಲಾಧ್ಯಕ್ಷರಿಗೆ ಅವ್ರಿಗೆ ಹೇಳಿದ್ದಾರೆ. ಅವರು ಸಹ ವಿಪ್ಪನ್ನು ಕೊಟ್ಟಿದ್ದಾರೆ. ವಿಪ್ ಉಲ್ಲಂಘನೆ ಮಾಡಿದ್ಯಾದಲ್ಲಿ ನಾವು ಕಾನೂನು ರೀತಿಯಾಗಿ ಅವರ ಕ್ರಮ ಕೈಗೊಳ್ಳಕ್ಕೆ ಹಲವಾರು ಕಾನೂನು ತಜ್ಞರನ್ನ ಆಲ್ರೆಡಿ ಭೇಟಿ ಮಾಡಿದ್ವಿ, ಮಾತುಕತೆ ಆಡಿದ್ವಿ, ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಟ್ಕೊಂಡಿದ್ದೀವಿ ಈಗ ಆಲ್ರೆಡಿ.
ಸರ್, ಈಗ ಬಿಜೆಪಿ ಪಕ್ಷದಿಂದ ಪಕ್ಷ ತೊರೆದು, ಅಂದ್ರೆ ಅಧಿಕೃತವಾಗಲ್ಲ ಅನಧಿಕೃತವಾಗಿ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆದಂತಹ ನಿಮ್ಮ ಆ ಪ್ರತಿನಿಧಿಗಳು ಎಷ್ಟು ಜನ ಇದ್ದಾರೆ ಸರ್?
ಇಬ್ರಿದ್ದಾರೆ.
ಓಕೆ, ಅವರಿಬ್ರನ್ನ ಮನವೊಲಿಸುವಂತ ಕೆಲಸ ಏನಾಗ್ಲಿಲ್ವಾ ಅಂತ?
ಇಬ್ಬರನ್ನು ಮನವೊಲಿಸುವಂತ ಕೆಲಸ ಮಾಡಿದೋ, ಅವ್ರು ಯಾವುದೋ ಆಸೆ ಆಕಾಂಕ್ಷೆಗಳು ಬಲಿ ಬಿದ್ದಿದ್ದಾರೆ. ಅವ್ರೇನು ಒಂದು ಪಕ್ಷದಲ್ಲಿ ಸೀಮಿತವಾಗಿ ಏನಿಲ್ಲ, ಈಗ ಆಲ್ರೆಡಿ ಜನತಾದಳಕ್ಕೆ ಹೋದ್ರು, ಜನತಾದಳದಿಂದ ಕಾಂಗ್ರೆಸ್ ಹೋಗಿದ್ದಾರೆ. ಈ ತರ ಮನಸ್ಥಿತಿ ಇರುವಂಥವ್ರು ನಮ್ಮತ್ತೆ ಕಾಂಗ್ರೆಸ್ನಲ್ಲೇ ಇರ್ತಾರೆ ಅಂತ ಏನು ಆ ಒಂದು ನಂಬಿಕೆನೂ ನಮಗಿಲ್ಲ. ಮತ್ತೆ ಹಲವಾರು ಬಾರಿ ನಮ್ಮ ಹತ್ರ ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತಲೂ ಹೇಳಿ ನಮ್ಮ ಹತ್ರ ಮಾತಾಡಿದ್ದಾರೆ. ಇವತ್ತು ಹೇಳ್ತಾರೆ ನಾನು ಭಾರತೀಯ ಜನತಾ ಪಕ್ಷನೇ, ನಾನು ಸುಮ್ಮನೆ ಅಲ್ಲಿ ಹೋಗಿದ್ದೀನಿ ಅಂತಲೂ ಹೇಳ್ತಾರೆ. ಈ ತರ ಮನಸ್ಥಿತಿ ಇರುವಂಥವ್ರನ್ನ ನಾವು ನಂಬಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸುವಂಥ ಯೋಚನೆ ನಾವು ಮಾಡಲಿಲ್ಲ.
ಸರ್, ನೇರವಾಗಿ ರಾಜಕೀಯವಾಗಿ ಹೇಳೋದಾದ್ರೆ ಸ್ಥಳೀಯ ಶಾಸಕರು ಏನ್ ಎನ್ ಶ್ರೀನಿವಾಸ್ ಅವರು ಇವತ್ತು ನೆಲಮಂಗಲದಲ್ಲಿ ಗೆದ್ದು ಈಗಾಗಲೇ ಜನಪ್ರತಿನಿಧಿಯಾಗಿ ತಾಲೂಕಿನ ಪ್ರಥಮ ಪ್ರಜೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಸಾರ್ವಜನಿಕವಾಗಿ ಅವರದೇ ಪಕ್ಷದಲ್ಲಿರುವಂತಹ ಸಾಕಷ್ಟು ಪ್ರಭಾವಿ ರಾಜಕಾರಣಿಗಳು ನನ್ನ ಒಡನಾಟದಲ್ಲಿರುವಂತದ್ದು, ಅವರ ಬಾಯಿಗಳಲ್ಲಿ ಕೇಳಿರುವಂತಹ ವಿಚಾರ ಏನು, ಶಾಸಕರಿದ್ದಾರೆ ಬೇರೆ ಪಕ್ಷದ ಅಭ್ಯರ್ಥಿಗಳನ್ನ ಅವರತ್ತ ಸೆಳೆಯೋದಕ್ಕೋಸ್ಕರ ಏನು ಅವರ ವಾರ್ಡ್ಗಳಲ್ಲಿ ಕಾಮಗಾರಿ ವಿಚಾರ ಆಗಿರ್ಬೋದು ಅಥವಾ ಅನುದಾನಗಳ ವಿಚಾರವಾಗಿ ಆಗಿರ್ಬೋದು, ಈ ಇಂತಹ ವಿಚಾರಗಳು ಬಂದಂತ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಬಂದು ನಾವು ಸೇರ್ಪಡೆ ಆದ್ರೆ ಮಾತ್ರ ಇವೆಲ್ಲವೂ ಸಾಧ್ಯ, ಇಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ರೀತಿಯಾದ ಅನುದಾನಗಳಾಗ್ಲಿ ಅಭಿವೃದ್ಧಿಗಾಗ್ಲಿ ನಾವು ಒತ್ತನ್ನ ಕೊಡೋದಿಲ್ಲ ಅನ್ನುವಂತಹ ಅಂದ್ರೆ ಆಮಿಷಗಳನ್ನ ಒಡ್ಡೋದ್ರ ಮೂಲಕ ಅವ್ರ ಮೇಲೆ ಒತ್ತಡವನ್ನ ಹೇರಿ ಬಲವಂತವಾಗಿ ತನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂತಾ ಇದ್ದಾರೆ. ಚುನಾಯಿತ ಪ್ರತಿನಿಧಿಗಳು ಸಹ ಬೇರೆ ವಿಧಿ ಇಲ್ಲದೆ, ಯಾಕಂತ ಹೇಳಿದ್ರೆ ಮುಂಬರುವಂತಹ ಚುನಾವಣೆಗಳಲ್ಲಿ ಈಗ ಒಬ್ಬ ಒಂದು ವಾರ್ಡ್ನ ಸದಸ್ಯ ಮತ್ತೆ ಮತ ಕೇಳಕ್ ಹೋದಾಗ ಜನಗಳ ಹತ್ರ ಅವ್ರ ಅಭಿವೃದ್ಧಿ ವಿಚಾರದಲ್ಲಿ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅಭಿವೃದ್ಧಿ ಶೂನ್ಯ ಇದೆ ಅಂತ ಹೇಳಿದಾಗ ಮತ್ತೆ ಅವ್ರಿಗೆ ಅಲ್ಲಿ ಮತಗಳು ಸಿಗುವಂತ ಸಾಧ್ಯತೆಗಳು ಬಹಳ ಕಡಿಮೆ ಇರ್ತವೆ. ಸೊ ಹಾಗಾಗಿ ಅವರ ವಾರ್ಡ್ನ ಕೆಲಸ ಮಾಡಿಸ್ಕೊ ಮಾಡ್ಕೋಬೇಕು ಅಥವಾ ಒಂದು ಒಳ್ಳೆ ಅನುದಾನವನ್ನ ತಗೊಂಬಂದು ಆ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಶಾಸಕರ ಮೊರೆ ಅಂದ್ರೆ ಕಾಂಗ್ರೆಸ್ ಪಕ್ಷದ ಮೊರೆ ಹೋಗ್ತಾ ಇರುತ್ತೆ. ಈ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಾ?
ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾದ್ರೆ ಹಲವಾರು ಆಸೆ ಆಕಾಂಕ್ಷೆಗಳನ್ನ ಜನಕ್ಕೆ ತೋರಿಸಿದ್ರು ರಾಜ್ಯದಿಂದ. ಅದೇ ರೀತಿ ಈ ಶಾಸಕರು ಕೂಡ ಕುಕ್ಕರು, ಪ್ಲೇಟು, ತಟ್ಟೆಗಳನ್ನು ಹಂಚಿದ್ರು. ಹಲವಾರು ಜನಕ್ಕೆ, ಲೀಡರ್ಗಳಿಗೆ ಕಾರುಗಳನ್ನು ಹಂಚಿದ್ರು, ದುಡ್ಡನ್ನು ಹಂಚಿದ್ರು. ಇವೆಲ್ಲ ನೋಡಿದ್ವಿ, ಕಣ್ಣಾರೆ ನೋಡಿದ್ವಿ ನಾವು. ಆದರೆ ಜನ ಯಾವುದೋ ಆಸೆಗೆ ಬಲಿ ಬಿದ್ದು ಇವತ್ತು ಕಾಂಗ್ರೆಸ್ಗೆ ಮತ ಕೊಟ್ಟಿದ್ದಾರೆ. ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಯಾತಕ್ಕೋಸ್ಕರ ನಾವು ಈ ಕಾಂಗ್ರೆಸ್ಗೆ ಮತ ಕೊಟ್ವಿ ಅಂತ. ಇಲ್ಲಿನ ಶಾಸಕರು ನಾವು ಅಭಿವೃದ್ಧಿ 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 ಅಂತ ಹೇಳ್ತಾರೆ. ಈ ಹಿಂದೆ ನಾನು ಒಂದು ಆರು ತಿಂಗಳಿಂದ ಅವ್ರಿಗೊಂದು ಲೆಟರ್ ಪತ್ರವನ್ನು ಕೊಟ್ಟಿದ್ದೋ ರಾಜ್ಯದ ಅಧ್ಯಕ್ಷರ ಆದೇಶದ ಮೇರೆಗೆ, ನೀವು ಎಷ್ಟು ಅಭಿವೃದ್ಧಿ ಮಾಡಿದ್ರಿ, ಹಿಡಿದಂಥ ಕೆಲಸ ಎಷ್ಟು ಕಂಪ್ಲೀಟ್ ಆಗಿದೆ, ಎಲ್ಲಿಂದ ಹಣ ತಂದಿದ್ದೀರಿ, ಇದನ್ನ ಸಾರ್ವಜನಿಕವಾಗಿ ಹೇಳಿದಾಗ ಅವ್ರಿಗೆ ಹೇಳಕ್ ಆಗ್ಲಿಲ್ಲ. ಇದು ಯಾಕೆಂದ್ರೆ ಅವ್ರು ಯಾವುದೋ ಕೆಲಸವನ್ನ ಯಾವುದೋ ಹೆಸರಲ್ಲಿ ಮಾಡಿ ಇವತ್ತು ನೆಲಮಂಗಲದಿಂದ ಕಾಂಟ್ರಾಕ್ಟರ್ಗಳು ಇವತ್ತು ಊರು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಆಗಿದೆ. ನೆಲಮಂಗಲದ ಯಾವುದೇ ಕಾಂಟ್ರಾಕ್ಟರ್ಗೆ ಒಂದೇ ಒಂದು ಕೆಲಸ ಕೊಟ್ಟಿಲ್ಲ. ಹೊರ ಇದರಿಂದ ಕರ್ಕೊಂಬರ್ತಾರೆ, ಸಿಟಿನವ್ರು ಬರ್ತಾರೆ, ಯಾರೋ ಬಂದು ಕೆಲಸ ಮಾಡ್ತಾರೆ, ಹಣವನ್ನು ತಗೊಂಡೋಗ್ತಾರೆ. ಯಾವ ರೀತಿ ತಗೊಂಡೋಗ್ತಾರೆ ಮುಂದಿನ ದಿನಗಳಲ್ಲಿ ಇನ್ನು ಬಹಿರಂಗ ಪಡಿಸ್ತೇವೆ. ಇವತ್ತು ಈ ಶಾಸಕರು ಬಂದು ಏನು ಇವತ್ತೆಲ್ಲರೂ ಧಮಕಿ ಹಾಕಿ ಇವತ್ತು ರಾಜಕಾರಣ ಮಾಡ್ತಾರೆ, ಇದು ಜಾಸ್ತಿ ಸಹ ನಡೆಯೋದಿಲ್ಲ.
ಆದರೆ ಅವ್ರಿಗೆ ಜನ ಆಲ್ರೆಡಿ ಪಾಠ ಕಲಿಸ್ಲಿಕ್ಕೆ ಶುರುವಾಗಿದ್ದಾರೆ. ಇತ್ತೀಚೆಗೆ ನಡೆದಂಥ V S S N election ಇರ್ಬೋದು, B D C C bank ಇರ್ಬೋದು, ಇವತ್ತು ಎಲ್ಲದರಲ್ಲೂ ಧೂಳಿಪಟ್ಟಾಗಿದೆ ಕಾಂಗ್ರೆಸ್ಸು. ಇದು ಅವ್ರಿಗೊಂದು ದಿಕ್ಸೂಚಿ. ಬರುವಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಇರ್ಬೋದು, ಆದರೆ ಅದರಲ್ಲೂ ಅವರು ಅಧಿಕಾರದಿಂದ ವಂಚಿತರಾಗ್ತಾರೆ. ಇದಕ್ಕಿಂತ ಬೆಸ್ಟ್ ಉದಾಹರಣೆ ಅಂತ ಹೇಳಿದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ಎಪ್ ಒಂಬೈನೂರ ನಲವತ್ತು ಮತಗಳನ್ನು ಕಾಂಗ್ರೆಸ್ ವಿರುದ್ಧ ನಮಗೆ ಕೊಟ್ಟರು. ಈ ಇಷ್ಟು ಅತಿ ಸಂಖ್ಯೆ ಬರಲಿಕ್ಕೆ ಇಲ್ಲಿನ ಶಾಸಕರಿಂದ ನಮ್ಗೆ ಅಟ್ಲೀಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತ ನಮ್ಗೆ ಅವರ ನಡತೆಯಿಂದನೇ ಬಂದಿದೆ. ಹಂಗಾಗಿ ನಾವು ಒಂದು ಲಕ್ಷವನ್ನು ಮತವನ್ನು ಪಡೆದಿದ್ದೀವಿ. ಕಾಂಗ್ರೆಸ್ನವ್ರಿಗಿಂತ ಮೂವತ್ತೈದು ಸಾವಿರದ ನಾನ್ನೂರು ಚಿಲ್ಲರೆ ಮತಗಳನ್ನು ಅತಿ ಹೆಚ್ಚಿನ ಸಂಖ್ಯೆ ಬಹುಮತದಿಂದ ಇವತ್ತು ನಾವು ನಮ್ಮ ಎಂ ಪಿ ಅವರಿಗೆ ಗಳಿಸ್ಕೊಟ್ಟಿದ್ದೀವಿ ಅನ್ನೋದಕ್ಕೆ ಈ ಈ ಶಾಸಕರ ಒಂದು ನಡತೆನೇ ಇದಕ್ಕೆ ದೊಡ್ಡ ಕಾರಣ.
ಓಕೆ ರಾಮಕೃಷ್ಣಪ್ಪ ಅವರೇ, ತುಂಬಾ ಅದ್ಭುತವಾಗಿ ಸಾಕಷ್ಟು ಚರ್ಚೆಗಳನ್ನ ನಾವು ಮಾಡಿದ್ವಿ. ಈಗ ಮತ್ತೊಬ್ರು ಪತ್ರಕರ್ತರು ಹಾಗೂ ಚಿಂತಕರು ರಾ ಚಿಂತನ್ ಅವ್ರನ್ನ ನಾನು ಈಗ ಫೋನ್ ಕರೆ ಮುಖಾಂತರ ಈ ಒಂದು ವಿಪ್ ವಿಚಾರದಲ್ಲಿ ಚರ್ಚೆ ಮಾಡೋಕ್ಕೆ ಬಯಸ್ತೇನೆ. ಬನ್ನಿ, ಅವ್ರಿಗೊಂದು ಫೋನ್ ಕರೆ ಮಾಡೋದ್ರ ಮುಖಾಂತರ ಅವ್ರ ಜೊತೆ ಕೂಡ ಸ್ವಲ್ಪ ಹೊತ್ತು ಚರ್ಚೆ ಮಾಡೋಣ, ಅವ್ರು ಏನ್ ಹೇಳ್ತಾರೆ ನೋಡೋಣ.
ಹಲೋ
ಸರ್ ನಮಸ್ತೆ, ರಾ ಚಿಂತನ್ ಅವರೇ.
ನಮಸ್ಕಾರ
ಸರ್, ಎದೆಗಾರಿಕೆ ಸುದ್ದಿವಾಹಿನಿಯಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ವಿಪ್ ಜಾರಿ ವಿಚಾರದಲ್ಲಿ ಏನು ಪಕ್ಷದ್ರೋಹ ಕೆಲಸವನ್ನ ಮಾಡಿ ಪಕ್ಷವನ್ನ ತೊರೆದು, ಅಂದ್ರೆ ಅದು ಅನಧಿಕೃತವಾಗಿ, ಅಧಿಕೃತವಾಗಲ್ಲ ಅನಧಿಕೃತವಾಗಿ ಪಕ್ಷವನ್ನ ಬಿಟ್ಟು ಅಧಿಕಾರದ ದಾಹಕ್ಕೋಸ್ಕರ ಏನು ಬೇರೆ ಪಕ್ಷಗಳ ಮೊರೆ ಹೋಗ್ತಾ ಇದ್ದಾರೆ ಅಂತಹ ನಗರಸಭಾ ಸದಸ್ಯರ ವಿರುದ್ಧ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ವಿಚಾರವಾಗಿ ಅಂದ್ರೆ ವಿಪ್ ಜಾರಿ ವಿಚಾರವಾಗಿ ಇಂತಹ ದ್ರೋಹ ಮಾಡುವಂತಹ ಜನಪ್ರತಿನಿಧಿಗಳ ವಿಚಾರವಾಗಿ ಹೇಳಿದರೆ ತಾವು ಏನನ್ನ ಹೇಳಕ್ ಬಯಸ್ತೀರಾ ಸರ್?
ಅಲ್ಲ, ಸಿಂಪಲ್ ಆಗಿದೆ. ನೀವು ರಾಜಕಾರಣವನ್ನು ಶುರು ಮಾಡದೆ ಒಂದು ಪಕ್ಷದ ಚಿಹ್ನೆಯ ಮೂಲಕ, ಒಂದು ಪಕ್ಷದ ಸಿದ್ಧಾಂತದ ಮೂಲಕ.
ಹೌದು.
ನೀವು ರಾಜಕಾರಣವನ್ನ ಒಂದು ಸಿದ್ಧಾಂತ, ಒಂದು ಚಿಹ್ನೆಯ ಮೂಲಕ ಆರಂಭ ಮಾಡಿ. ನೀವು ಯಾವ ಪಕ್ಷಕ್ಕೆ ಸೇರ್ಕೊಂಡಿರ್ತೀರಿ, ಯಾವ ಪ್ರದೇಶದಲ್ಲಿ ಯಾವ ಪಕ್ಷದ ಪಾರುಪತ್ಯ ಇರುತ್ತೆ, ಅದರ ಆಧಾರದಲ್ಲಿ ನಿಮ್ಮ ಲಾಭ ನಷ್ಟಗಳನ್ನ ಲೆಕ್ಕಾಚಾರ ಹಾಕೊಂಡು. ಯಾಕಂದ್ರೆ ಇವತ್ತಿನ ರಾಜಕಾರಣದಲ್ಲಿ ಸಿದ್ಧಾಂತವನ್ನ ಯಾವ ನಾಯಕತ್ವದಲ್ಲೂ ನಾವು ಹುಡ್ಕೋ ಸ್ವಲ್ಪ ಕಷ್ಟ ಇದೆ. ಹಾಗಾಗಿ ತಮ್ಮ ಲಾಭದ ದೃಷ್ಟಿಕೋನದಿಂದ ತಾವೊಂದು ಪಕ್ಷಕ್ಕೆ ಹೋಗಿ ಸೇರ್ಕೊಂಡಿರ್ತೀರಿ.
ಹ್ಮ್
ಅದು ಕೆಲಸ ಮಾಡಿರ್ತದೋ ಕೆಲಸ ಮಾಡಲ್ವಾ ಅದು ಬೇರೆ ಮ್ಯಾಟ್ರ್, ಅದು ಅದ್ ಬೇರೆನೇ ವಿಚಾರ ಅದು. ಆದ್ರೆ ಆ ಒಂದು ಪಕ್ಷದ ಚಿಹ್ನೆಯಿಂದ ಆ ಒಂದು ಪಕ್ಷದ ಸಿದ್ಧಾಂತದ ಹೆಸರು ಹೇಳ್ಕೊಂಡು ನೀವು ಆಯ್ಕೆ ಆಗಿರ್ತೀರಿ, ನಿಂತ್ಕೊಂಡಿರ್ತೀರಿ.
ಹೌದು. ಹೌದು.
ಆಮೇಲೆ ನಿಮ್ಗೆ ನಿಮ್ಮ ಲಾಭ, ನಿಮ್ಮ ಸ್ವಾರ್ಥ, ಅದರ ಆಧಾರದಲ್ಲಿ ಆ ಪಕ್ಷವನ್ನ ಬಿಟ್ಟು ಇನ್ನೊಂದು ಪಕ್ಷ ಕಡೆ ಹೋಗೋದು, ಅವ್ರಿಗೆ ಸಪೋರ್ಟ್ ಮಾಡೋದು, ಇದನ್ನ ಮಾಡಿದ್ರೆ ಯಾವ ಎಥಿಕ್ಸ್ ಉಳ್ಕೊಳ್ತವೆ ರಾಜಕಾರಣದಲ್ಲಿ, ಹಾಗೆ ಯಾವ ಪಕ್ಷಗಳು ಉಳ್ಕೊಳ್ತವೆ ಫಸ್ಟ್ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್ ಹೌದೌದು. ಹೌದು.
ಆದ್ರೆ ಈ ವಿಪ್ ಜಾರಿ ಅನ್ನೋದು ಸಿಕ್ಕಾಪಟ್ಟೆ ವೆರಿ ವೆರಿ ಇಂಪಾರ್ಟೆಂಟ್. ಅದು ಅದು ಆಗ್ಲೇಬೇಕು, ಇಲ್ಲಾಂದ್ರೆ ಪಕ್ಷಗಳು ಉಳಿಯಲ್ಲ.
ಹೌದು. ಹಾ.
ಇವ್ರಿಗೆ ಇಷ್ಟ ಬಂದಾಗ ಒಂದ್ ಪಕ್ಷದಲ್ಲಿ ಇರೋದು, ಗೆದ್ಕೊಳ್ಳೋದು, ಆಮೇಲೆ ಇವ್ರಿಗೇನೋ ಸಿಗುತ್ತೆ ಏನೋ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಆ ಆ ಪಕ್ಷ ಬಿಟ್ಟು ಇನ್ನೊಂದು ಪಕ್ಷ ಜಂಪ್ ಮಾಡೋದು ನಡೀತಾನೆ ಬಂದಿದೆ.
ಹ್ಮ್ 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 ಹ್ಮ್
ನಿಮ್ಗೆ ಕರ್ನಾಟಕ ರಾಜಕಾರಣದಲ್ಲಿ ಆಪರೇಷನ್ ಕಮಲ ಅನ್ನೋ ಮೂಲಕ ಈ ತರದ ಒಂದು ಕೆಟ್ಟ ಸಂಸ್ಕೃತಿಗೆ ನಾಂದಿ ಹಾಡಿತ್ತು.
ಹ್ಮ್ ಹ್ಮ್
ಯಾವ್ದೋ ಭಾರತೀಯ ಜನತಾ ಪಕ್ಷ ನಾಂದಿ ಹಾಡಿತ್ತು.
ಹ್ಮ್
ಅದಾದ್ಮೇಲೆ ಅದು ಹಾಗೆ ಮುಂದುವರಿತಾ ಬಂತು.
ಹ್ಮ್
ಈಗ ಈ ಮೊನ್ನೆ ಮೊನ್ನೆ ಸುಮಾರು ಹದಿನೇಳು ಜನ ಶಾಸಕರು ಕಾಂಗ್ರೆಸ್ ನಲ್ಲಿ ಇದ್ದವ್ರು ಆ ಕಡೆ ಹೋಗ್ತಾರೆ.
ಹ್ಮ್
ಒಂದ್ ಪಕ್ಷವೇ ಒಂದು ಒಂದ್ ಸರ್ಕಾರವೇ ಬಿದ್ದು ಹೋಗುತ್ತೆ. ಒಂದ್ ಸರ್ಕಾರ ಬಿದ್ದು ಹೋದ್ಮೇಲೆ ಮತ್ತೊಂದ್ ಚುನಾವಣೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಚುನಾವಣೆ ಆಗ್ಬೇಕಂದ್ರೆ ಅದೊಂದು ಖರ್ಚು ವೆಚ್ಚ, ಇನ್ನೊಂದ್ ಕತೆ.
ಹ್ಮ್ ಹೌದು ಹೌದು.
ಯಾರ ದುಡ್ಡು ಇವ್ರ ಮನೆ ತರ್ತಾರ? ಇವ್ರಿವರ ಒಂದು ವೈಯಕ್ತಿಕ ಲಾಭ ಹಿತಾಸಕ್ತಿಗೋಸ್ಕರ ಈ ಜನರ ದುಡ್ಡನ್ನು ಹಾಳು ಮಾಡಿ, ಜನರ ಸಮಯವನ್ನು ಹಾಳು ಮಾಡಿ, ಜೊತೆಗೆ ಡೆಮೋಕ್ರಸಿಯನ್ನು ಕೂಡ ಮುಗಿಸುವಂತ ಇಂತ ಈ ಕುಚೇಷ್ಟೆಗಳಿಗೆ, ಕುತಂತ್ರಿಗಳಿಗೆ ವಿಪ್ಪು ಮೂಲಕ ಕಡಿವಾಣ ಹಾಕುವಂತಹ ಪ್ರವೃತ್ತಿ ಸಂವಿಧಾನಬದ್ಧವಾಗಿದೆ, ಸಂವಿಧಾನಬದ್ಧವಾಗಿಯೇ ನಡ್ಕೊಂಡು ಬಂದಿದೆ.
ಹ್ಮ್ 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 ಓಕೆ
ಅದು ಸರಿಯಾಗಿ ಇದೆ, ಅದ್ ಮಾಡ್ಲೇಬೇಕಾಗ್ತದೆ.
ಓಕೆ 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 ಮತ್ತೆ ಇವರು ಈಗ ನಾನು ಹೇಳೋದೇನಂತ ಹೇಳಿದ್ರೆ, ಈಗ ಮತ್ತೆ ಈಗ ಚುನಾಯಿತ ಪ್ರತಿನಿಧಿಗಳಾಗಿ ಇವರೇನು ಆ ರಾಜಭಾರವನ್ನ ಮಾಡ್ತಾ ಇದ್ದಾರೆ, ಇಂಥವ್ರಿಗೆ ವಿಪ್ ಜಾರಿ ಮೂಲಕ ಒಂದು ಬಿಸಿ ಮುಟ್ಸುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಆ ಅಧಿಕಾರದಲ್ಲಿರುವಂತಹ ಶಾಸಕರು ಇಂತಹ ಜನಪ್ರತಿನಿಧಿಗಳನ್ನ ಒಂದು ಆಮಿಷಗಳಿಗೆ ಬಲಿಪಶು ಮಾಡಿ ನಿಮ್ಮ ವಾರ್ಡ್ಗಳಲ್ಲಿ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ, ಅಥವಾ ಆ ನಿಮ್ಮ ವಾರ್ಡ್ಗೆ ಯಾವ್ದಾದ್ರು ಅನುದಾನಗಳು ಬೇಕು ಅಂತ ಹೇಳಿದ್ರೆ ನಮ್ಮ ಪಕ್ಷಕ್ಕೆ ಬಂದಂತ ಸಂದರ್ಭದಲ್ಲಿ ಮಾತ್ರ ಅನ್ನುವಂತಹ ಮಾತುಗಳನ್ನ, ಆಮಿಷಗಳನ್ನ ಒಡ್ಡಿ ಅವ್ರನ್ನ ತನ್ನತ್ತ ಸೆಳೆಯುವಂತ ಕೆಲಸ ಆಗ್ತಿರೋದು. ಯಾಕಂದ್ರೆ ಈಗ ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಸಹ ಹೇಳಿದ್ರು, ಕೇಂದ್ರದಿಂದ ನಮ್ಗೆ ನಮ್ಮ ರಾಜ್ಯಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಆ, ತುಂಬಾ ಕಡಿಮೆ ಒಂದು ಇದರಲ್ಲಿ ನಮಗೆ ಬಜೆಟ್ ಅನ್ನ ಅಲೌನ್ಸ್ ಮಾಡಿದ್ದಾರೆ, ಇದ್ರಲ್ಲಿ ನಾವು ಸರ್ಕಾರವನ್ನ ಮುನ್ನಡೆಸ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗ್ತದೆ, ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ರು. ಅದೇ ತಾನೇ ಇಲ್ಲಿ ಇರುವಂತಹ ಶಾಸಕರು, ಇಲ್ಲಿ ಇರುವಂತಹ ಜನಪ್ರತಿನಿಧಿಗಳ ಜೊತೆ ಆಗ್ತಿರೋದು. ಯಾಕೆ ಸರ್ಕಾರ ಇದನ್ನೆಲ್ಲ ಗಮನಿಸ್ತಾ ಇಲ್ಲ ಅಂತ?
ಅದೇ ಹೇಳ್ತಿರೋದು ನಿಮ್ಗೆ, ಈ ಕುತಂತ್ರಗಳಿಗೆ, ಕುಚೇಷ್ಟೆಗಳಿಗೆ ಡೆಮಾಕ್ರಸಿಯ ಇಂಟೆನ್ಷನ್ ನ ಏನು ಮೀರ್ತಾರೆ, ಅದು ಎಲ್ಲಾ ಪಕ್ಷದವ್ರು ಇದ್ದಾರೆ, ಆ ಪಕ್ಷ ಈ ಪಕ್ಷ ಅಂತಲ್ಲ.
ಹ್ಮ್ ಹ್ಮ್
ಸಂಸ್ಕೃತಿ ಯಾರಿಂದ ಶುರುವಾಯ್ತು ಅನ್ನೋದಕ್ಕಿಂತ ಅದೇ ಸಂಸ್ಕೃತಿಯನ್ನ ಯಾರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್.
ಹ್ಮ್ ಓಕೆ
ಒಂದ್ ಕಡೆ ಆ ಸರ್ಕಾರ ತಮಗಾಗುವಂತ ಅನ್ಯಾಯಗಳನ್ನ ಮಾತಾಡೋದು, ತಾರತಮ್ಯ ಧೋರಣೆಯನ್ನ ಮಾತಾಡೋದು, ಇನ್ನೊಂದ್ ಕಡೆ ಸಂವಿಧಾನಬದ್ಧವಾಗಿರುವಂತಹ ರಾಜಕಾರಣವನ್ನ ಆ ಮಾತಾಡೋದು ನಡೀತಾ ಇರುತ್ತೆ.
ಹೌದು ಹೌದು
ಇನ್ನೊಂದ್ ಕಡೆ ಅದೇ ಪಕ್ಷದಲ್ಲಿರುವಂತವ್ರು ಏನೋ ತಮ್ಮ ಆ ರಾಜಕೀಯ ಹಿತಾಸಕ್ತಿ, ತಮ್ಮ ಕ್ಷೇತ್ರ, ತಮ್ಮ ಕ್ಷೇತ್ರದಲ್ಲಿ ಆ ತಮ್ಮ ಸರ್ವೈವ್ಗೋಸ್ಕರ ಮಾಡುವಂತ ಕುಚೇಷ್ಟೆಗಳನ್ನು ಕೂಡ ಮೇಲ್ ಮೇಲ್ಮಟ್ಟದ ಸರ್ಕಾರದ ಮುಖ್ಯಮಂತ್ರಿ ಆದಿಗೆ ಎಲ್ಲರೂ ಗಮನಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಈಗ ನೀವು ಯಾವುದೇ ಕ್ಷೇತ್ರ ಇರ್ಲಿ, ಈಗ ಎಕ್ಸಾಂಪಲ್ ನೆಲಮಂಗಲ ಕ್ಷೇತ್ರ ಅಂತ ತಗೊಳ್ಳಿ, ಅಲ್ಲಿನ ಶಾಸಕರು ಏನಾದ್ರು ಈ ತರ ಡೆಮೋಕ್ರಸಿ ವಿರುದ್ಧವಾಗಿ ಇನ್ನೊಂದು ಪಕ್ಷದಿಂದ ಒಂದಿಷ್ಟು ಜನರನ್ನು ತಮ್ಮ ಹತ್ರ ಸೆಳೆದುಕೊಳ್ಳೋದು, ತಮ್ಮ ಲಾಭಕ್ಕೋಸ್ಕರ ಏನಾದ್ರು ಮಾಡ್ತಾ ಇದಾರೆ ಅಂದ್ರೆ, ನಾಳೆ ಆ ಸರ್ಕಾರದ ಮುಖ್ಯ ಭೂಮಿಕೆಯಲ್ಲಿರುವಂತ ಯಾವುದೇ ಮಂತ್ರಿ ಆಗ್ಲಿ ಮುಖ್ಯಮಂತ್ರಿ ಆಗ್ಲಿ, ಅವರು ಬಿಜೆಪಿಯನ್ನಾಗ್ಲಿ ಜೆಡಿಎಸ್ ಅನ್ನಾಗ್ಲಿ ಅಥವಾ ಯಾರನ್ನೇ ಆಗ್ಲಿ ಟೀಕಿಸುವಂತ ನೈತಿಕತೆಯನ್ನು ಕಳ್ಕತ್ತಾರೆ.
ಓಕೆ ಹ್ಮ್ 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 ಓಕೆ okay okay okay
ಅರ್ಥ ಆಯ್ತಾ ನಿಮ್ಗೆ? ಒಂದ್ ಕಡೆ ಮಗುನ ಚಿವುಟೋದು, ಇನ್ನೊಂದ್ ಕಡೆ ತೊಟ್ಲು ತೂಗೋದಾಗ್ಬಾರ್ದು ರಾಜಕಾರಣದಲ್ಲಿ.
ಓಕೆ
ಎಥಿಕ್ಸ್ ಅನ್ನೋದು ಅಡಿಯಿಂದ ಮುಡಿಯವರೆಗೂ ಒಂದೇ ತರ ಇರ್ಬೇಕು.
ಓಕೆ
ನನ್ನ ಈ ಬೂತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನನಗೇನ್ ಲಾಭ ಆಗ್ಬೇಕು, ಅದಕ್ಕೇನ್ ಕುತಂತ್ರ ರಾಜಕಾರಣ ಮಾಡ್ಬೇಕು ಅಂತ ನಾನು ಮಾಡ್ತೀನಿ.
ಹಾ
ಆದ್ರೆ ಓವರ್ ಆಲ್ ಆಗಿ ಜನರನ್ನ ನಾನ್ ತುಂಬಾ ಎಥಿಕ್ಸ್ ಆಗಿದ್ದೀನಿ ಅಂತ ನಂಬಿಸುವಂತ ಪ್ರಯತ್ನ ಪಡೋದು, ಇದು ಯಾವ್ದು ಕೂಡ ಡೆಮೋಕ್ರಸಿ ಆಗೋದಿಲ್ಲ.
ಹ್ಮ್ ಹ್ಮ್ okay
ಇದೆಲ್ಲ ಡೆಮೋಕ್ರಸಿ ವಿರುದ್ಧವಾದಂತ ನಿರ್ಣಯ ಆಗಿರುತ್ತದೆ.
ಓಕೆ ತುಂಬಾ ಧನ್ಯವಾದಗಳು ರಾಚಿಂತನ್ ಅವರೇ, ನಮ್ಮ ವಾಹಿನಿ ಜೊತೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ರಿ, ತಮಗೆ ತಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ದಿನಗಳಲ್ಲಿ ಯಾವ್ದಾನ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.
Thank you, thank you.
So ನೋಡಿದ್ರಲ್ಲ ವೀಕ್ಷಕರೇ, ಸಮಾಜ ಚಿಂತಕರು ಹಾಗೂ ಹಿರಿಯ ಪತ್ರಕರ್ತರು ಆದಂತಹ ಹಾಗೆ ಜೊತೆಯಲ್ಲಿ ಉತ್ತಮ ವಾಗ್ಮಿ ಕೂಡ ಇವರು. ರಾಜ್ ಚಿಂತನ್ ಅಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ ಸಾಕಷ್ಟು ಫಾಲೋವರ್ಸ್ನ ಹೊಂದಿರುವಂತಹ ಒಬ್ಬ ವ್ಯಕ್ತಿ. ಅವರ ಒಂದು ಮನಸ್ಥಿತಿ ಯಾವ ರೀತಿ ಇತ್ತು, ಅವರು ಈ ಒಂದು ವಿಪ್ನ ವಿಚಾರದಲ್ಲಿ ಏನೆಲ್ಲ ಮಾತಾಡೋದು ಅಂತ ಈಗಾಗಲೇ ನೋಡಿದಿರ. ಮತ್ತೆ ನಾನು ಕಾರ್ಯಕ್ರಮದಲ್ಲಿ ರಾಮಕೃಷ್ಣಪ್ಪ ಅವ್ರನ್ನ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸರ್, ಈಗ ತಾವೆಲ್ಲ ಇಷ್ಟೊತ್ತು ಕೇಳಿಸ್ಕೊಂಡ್ರಿ, ಇವರು ಚಿಂತಕರು, ರಾಜಕೀಯವಾಗಿ ಒಬ್ಬ ಜನಪ್ರತಿನಿಧಿ ಯಾವ ರೀತಿ ಇರಬೇಕು, ಅವರಲ್ಲಿ ಒಂದು ನೈತಿಕತೆ ಅನ್ನೋ ವಿಚಾರ ಬಂದಾಗ ಯಾವ ಒಂದು ನೈತಿಕತೆ ಅವರಲ್ಲಿ ಇರಬೇಕು ಅನ್ನೋದನ್ನ ಸಾಕಷ್ಟು ಚರ್ಚೆ ಆಯ್ತು. ಆದ್ರೆ ಈ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ವಿಚಾರ ನಗರಸಭೆಯ ಒಂದು ಚುನಾವಣೆ. ಯಾಕಂದ್ರೆ ಈ ಹಿಂದೆನೂ ಸಹ ತಾವು ಹೇಳಿದ್ರಿ, ವಿ ಎಸ್ ಎಸ್ ಎನ್ ಚುನಾವಣೆಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರದ ಚುನಾವಣೆಗಳಾಗಿರ್ಬೋದು, ಅಲ್ಲೆಲ್ಲ ಮೈತ್ರಿ ಒಕ್ಕೂಟ ಈಗಾಗಲೇ ಮುನ್ನುಡಿಯನ್ನ ಸಾಗಿಸ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಸಹ ತಾವು ಮುಂದೆ ಇದ್ದೀರಾ ಅಂತ ಹೇಳ್ಬಿಟ್ಟು. ಆದ್ರೆ ಈ ನಗರಸಭೆ ಚುನಾವಣೆ ಅಂತ ಏನ್ ಬಂದಿದೆ, ಈ ಒಂದು ನಗರಸಭೆ ಚುನಾವಣೆಯಲ್ಲಿ ಏನಾದ್ರೂ ಏನಾದ್ರೂ ಶಾಸಕರ ಪೈಕಿ ಅವರ ಹಿಂ ಅವರ ಬೆಂಬಲಿತ ಆ ಏನು ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಅವರು ಏನಾದ್ರೂ ಇಲ್ಲಿ ಸೋತ್ರೆ ಇಡೀ ತಾಲೂಕಿನಲ್ಲಿ ಬಹುದೊಡ್ಡ ಮುಖಭಂಗ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರಿಗೆ ಆಗುವಂತದ್ದು. ಈ ವಿಚಾರವಾಗಿ ತಾವೇನು ಹೇಳಕ್ ಬಯಸ್ತೀರಾ
ಸರ್? ಈಗ ಶಾಸಕರು ಮಾಡ್ತಾ ಇರೋದು, ನಗರಸಭೆ ಅಧ್ಯಕ್ಷ ಮಾಡೋದು ಅಕ್ರಮ ಅಕ್ರಮವಾಗಿ ಮಾಡ್ತಾ ಇರೋದು. ಇದೊಂಥರ ಅವ್ರು ಗೆದ್ದಿರೋದು, ಅವ್ರ ಪಕ್ಷದಿಂದ ಗೆದ್ದಿರೋಂಥವ್ರು ಏಳು ಜನ ಮಾತ್ರ. ಆ ಏಳು ಜನದಲ್ಲಿ ಅವರೇ ಈ ಕಡೆ ಅವ್ರಿಗೆ ವಿರುದ್ಧವಾಗೂ ಇದ್ದಾರೆ. ಕಾಂಗ್ರೆಸ್ಗೆ ವಿರುದ್ಧವಾಗಿ ಮೂರು ಜನ ಇದ್ದಾರೆ ಆಲ್ರೆಡಿ. ಏಳು ಜನದಲ್ಲಿ ನಾಲ್ಕು ಜನ ಉಳ್ಕೊಂತಾರೆ. ಇವತ್ತು ನಮ್ಮ ಪಕ್ಷದವ್ರಿಗೆ ಏನೋ ಆಸೆ ತೋರಿಸಿದ್ರು, ನಿಮ್ಮ ಮಾಡಿ ಅದು ಕೊಡ್ತೀನಿ ಇದು ಕೊಡ್ತೀನಿ, ಅಥವಾ ದುಡ್ಡಿನ ಆಸೆ ತೋರಿಸಿದ್ರು, ಯಾವುದಾದ್ರು ವ್ಯಾಮೋಹಕ್ಕೆ ಬಲಿ ಬಿದ್ದು ಹೋಗಿದ್ದಾರೆ. ಅದೇ ರೀತಿ ಜನತಾದಳದವ್ರಿಗೂ ಸಹ ಹಾಗೆ ಮಾಡಿದ್ದಾರೆ, ಅವರು ಹೋಗಿದ್ದಾರೆ. ಬರುವಂಥ ದಿನಗಳಲ್ಲಿ ಯಾರು, ನಾವು ಇವತ್ತೊಂದು ಹೇಳ್ತೇವೆ, ಪಕ್ಷ ತಾಯಿ ಇದ್ದಂಗೆ ಅಂತೇಳಿ, ಯಾರು ಪಕ್ಷ ದ್ರೋಹವನ್ನ ಮಾಡಿ ಪಕ್ಷದಿಂದ ಆರಿಸಿ ಬಂದು ಬೇರೆ ಪಕ್ಷಕ್ಕೆ ಹೋಗಿ ಅವ್ರು ಕೊಟ್ಟಂತ ಎಂಜಿಲ ಕೈಯಡ್ಡಿ ಇವತ್ತು ಜೀವನ ಮಾಡ್ತಾರೆ, ಅವ್ರ ತಾಯಿಗೆ ದ್ರೋಹ ಮಾಡಿದಷ್ಟೇ ಒಂದು ಮೋಸ ಅಂತ ತಿಳ್ಕೊಂಡಿದೀವಿ ನಾವು. ಇವತ್ತು ಕೆಲವ್ರು ಮಾಡ್ತಾ ಇದ್ದಾರೆ, ಆದ್ರೆ ಅವ್ರಿಗೆಲ್ಲ ಒಂದ್ ಕಡೆ ನಡ್ಕ ಹುಟ್ಟಿದೆ, ನನ್ನ ಸದಸ್ಯತ್ವ ಹೋಗ್ತದೆ, ಮತ್ತೆ ನಾನು ಆರಿಸಿ ಬರ್ತೀನಾ ಇಲ್ವಾ ಅಂತ ಹೇಳಿ ಇವತ್ತು ಮತ್ತೆ ಜನತಾದಳದ ಒಂದಷ್ಟು ಸದಸ್ಯರು ವಾಪಸ್ ಬರ್ತಾ ಇದ್ದೀನಿ ಅಂತ ನಮ್ಗೆ ಆಶ್ವಾಸನೆ, ಭರವಸೆ ಹನ್ ಹಂಡ್ರೆಡ್ ಪರ್ಸೆಂಟ್ ನಮಗಿದೆ,
ಆ ಭರವಸೆ ಆ ಭರವಸೆ ನಿಮ್ ಆ ಭರವಸೆ ನಿಮ್ಗೆ ಇದೆಯಾ ಸರ್? ಅವ್ರಿಗೆ ಅವ್ರಿಗೆ ನಡಕ ಉಂಟಾಗಿದೆ, ಭಯ ಉಂಟಾಗಿದೆ, ಆ ಒಂದು ಭಯದ ವಾತಾವರಣದಲ್ಲಿ ನಾಳೆ ಅಡ್ಡ ಮತದಾನ ಆಗಲ್ಲ ಅನ್ನುವಂತಹ ಭರವಸೆ ನಿಮ್ಗಿದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಎರಡು ಜನ ಬಿಟ್ಟರೆ ಮಿಟ್ಟದೆಲ್ಲ ನಮ್ಮ ನಮ್ಮ ಪರವಾಗಿ ಮತ ಚಲಾಯಿಸ್ತಾರೆ. ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳದ ಎನ್ ಡಿ ಎ ಏನು ನಾ ಪಾಪಣ್ಯ ಅಂತ ಹೇಳಿ ಅವರನ್ನು ನಿಲ್ಲಿಸಿದ್ದೀವಿ. ಅವರು ಅಧ್ಯಕ್ಷರಾಗಿ ಆರಿಸಿ ಬರ್ತಾರೆ, ಅದನ್ನು ಸ ಹಂಡ್ರೆಡ್ ಪರ್ಸೆಂಟು ಸತ್ಯ.
ಓಕೆ, ಸೊ ಇನ್ನೊಂದು ವಿಚಾರ ಹೇಳೋದಾದ್ರೆ, ನಗರದಲ್ಲಿ ಈ ಒಂದು ರಾಜಕೀಯ ಬೆಳವಣಿಗೆಗಳು ಮುಂಬರುವಂತಹ ಯುವ ಪೀಳಿಗೆಗಳಿಗೆ, ಅಂದ್ರೆ ರಾಜಕೀಯದಲ್ಲಿ ನಾವು ಸದೃಢವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಏನು ಸಣ್ಣ ಕಾರ್ಯಕರ್ತರಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೆ ಒಂದು ತಪ್ಪು ಮಾರ್ಗದರ್ಶನ ಆಗೋದಿಲ್ವಾ ಇವೆಲ್ಲ ಚಟುವಟಿಕೆಗಳು ಅಂತ?
ಆದರೆ ಯಾವುದೇ ಒಂದು ಪಕ್ಷ ಆದ್ರೂ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕು. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೆ ಅವಕಾಶ ಕೊಟ್ಟಾಗ ಈ ಥರ ಒಂದು ಈ ಅತ್ಲಿಂದ ಹಿತ್ತ ಹಾರಾಡುವಂಥದ್ದು ತಪ್ತದೆ. ಆದರೆ ಇದು ನಾವು ರಾಜಕೀಯ ಪಕ್ಷಗಳನ್ನು ಇದನ್ನೆಲ್ಲೋ ಒಂದು ಕಡೆ ತಪ್ಪು ಮಾಡ್ತಾರೆ. ಎಲ್ಲೋ ಯಾರೋ ಬರ್ತಾನೆ, ಆ ಟೈಮ್ಗೆ ಎಲೆಕ್ಷನ್ಗೆ ಬರ್ತಾನೆ, ಚುನಾವಣೆ ಮಾಡ್ತಾನೆ, ಚುನಾವಣೆಯಲ್ಲಿ ಸೋತ್ರೆ ಓಡೋಗ್ತಾರೆ, ಗೆದ್ರೆ ಅಷ್ಟು ದಿವಸ ಇರ್ತಾರೆ, ಇಲ್ಲೇನು ಸಿಗ್ತದೆ ಅದನ್ನು ಅನುಭವಿಸ್ತಾರೆ. ಬಟ್ ಕಾರ್ಯಕರ್ತರು ಪಾಪ ಇವತ್ತು ಅದನ್ನು ನೋಡಿದ್ರು ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ಪಕ್ಷ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತ ಇವತ್ತು ಉಳ್ಕೊಂಡಿದ್ದಾರೆ. ಇನ್ನು ಬರುವಂಥ ದಿನಗಳಲ್ಲಿ ಯುವ ಪೀಳಿಗೆಗೆ ಒಂದು ಒಂದು ನಿದರ್ಶನವಾಗಿ ನಿಲ್ಲಬೇಕು. ಪಕ್ಷದಲ್ಲಿ ಯಾರು ದುಡಿತಾರೆ ಅವ್ರಿಗೆ ಆದ್ಯತೆ ಕೊಡಬೇಕು. ಬರುವಂಥ ಜನಗಳನ್ನ ಅವ್ರನ್ನ ಯಾವ ಸ್ಥಾನಮಾನ ಕೊಟ್ಟಿಕ್ಕೋಬೇಕು ಅಂತ ಎಲ್ಲ ರಾಜಕೀಯ ಪಕ್ಷಗಳು ಯೋಚನೆ ಮಾಡಬೇಕಾಗಿದೆ ಇವತ್ತು.
ಸೊ ವೀಕ್ಷಕರೇ, ಇಷ್ಟೆಲ್ಲ ಮಾತುಕತೆ ನಡೆದಿದ್ದು ನಾಳೆ ನಡೆಯುವಂತಹ ನೆಲಮಂಗಲ ನಗರಸಭೆಯ ಅಧ್ಯಕ್ಷರ ಚುನಾವಣೆಯ ವಿಚಾರವಾಗಿ. ಈಗಾಗಲೇ ಸಾಕಷ್ಟು ವ್ಯಕ್ತಿಗಳು ಆ ಏನು ಅಧಿಕಾರದ ದಾಹ ಅಥವಾ ಹಣದ ದಾಹ ಅಂತ ಈಗಾಗಲೇ ಸಾಕಷ್ಟು ಚರ್ಚೆಗಳಾದವು. ಈ ವಿಚಾರದಲ್ಲಿ ಯಾವ ದಾಹದ ವಿಚಾರವಾಗಿ ಅವರು ಕಾಂಗ್ರೆಸ್ ಪಕ್ಷವನ್ನ ಆ ಬೆಂಬಲ ನೀಡೋದಕ್ಕೆ ಹೋಗಿದ್ದಾರೆ ಅನ್ನೋದು ನಮ್ಗೆ ಇದುವರೆಗೂ ಸಹ ಗೊತ್ತಾಗಿಲ್ಲ. ಮುಂದಿನ ನಾಳೆ ಅಂದ್ರೆ ನಾಳೆ ಬೆಳಗ್ಗೆ ಇವೆಲ್ಲವೂ ಸಹ ಕೂಲಂಕುಷವಾಗಿ ಬಹಿರಂಗವಾಗಿ ಮುಂದೆ ಬರುವಂತಹ ವಿಚಾರಗಳು. ನಾಳೆ ಬೆಳಗ್ಗೆ ಚುನಾವಣೆಯ ಸಂದರ್ಭದಲ್ಲಿ ಯಾರಾದ್ರೂ ಅಡ್ಡ ಮತದಾನ ಮಾಡಿದ್ರೆ, ಅಕಸ್ಮಾತು ಯಾರೇ ಆಗಿರ್ಬೋದು, ಅಥವಾ ಜೆ ಡಿ ಎಸ್ ಅವರಾಗಿರ್ಬೋದು ಅಥವಾ ಬಿಜೆಪಿ ಅವರಾಗಿರ್ಬೋದು, ಯಾರಾದ್ರೂ ಅಡ್ಡ ಮತದಾನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಪಕ್ಷ ಯಾವ ಒಂದು ದೃಢವಾದ ನಿರ್ಧಾರವನ್ನ ತಗೊಳುತ್ತೆ, ಮುಂದಿನ ದಿನಗಳಲ್ಲಿ ಇವ್ರನ್ನ ಅನರ್ಹರನ್ನ ಮಾಡೋದಂತಹ ಕೆಲಸಕ್ಕೆ ಮುಂದಾಗುತ್ತಾ ಇಲ್ವಾ ಅನ್ನೋದನ್ನ ನಾವು ಮತ್ತೆ ಇನ್ನೊಂದು ಕಾರ್ಯಕ್ರಮವನ್ನ ಮಾಡ್ತಾ ಈ ವಿಚಾರವನ್ನ ಚರ್ಚೆ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.